ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕ CM ಸಿದ್ದರಾಮಯ್ಯನವರು ಕೋಟಿ ಕೋಟಿಯ ಒಡೆಯ. ರಾಷ್ಟ್ರೀಯ ಸಮೀಕ್ಷೆಯೊಂದು ಈಗ ಅಚ್ಚರಿಯ ಅಂಕಿಅಂಶವನ್ನು ಹೊರ ಇಟ್ಟಿದೆ. ಹಾಗಾದರೆ ಶ್ರೀಮಂತ ಸಿಎಂಗಳ ಪಟ್ಟಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರು ಬಂದಿದ್ದು, ಯಾರ್ಯಾರ ಸ್ಥಾನ ಏನೇನಿದೆ, ಯಾಕೆ ಇದು ಕುತೂಹಲಕ್ಕೆ ಕಾರಣ ಆಗಿದೆ, ಮಾಹಿತಿ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇದು ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ ನಡೆಸಿದಂಥ ಸಮೀಕ್ಷೆ ಬಿಡುಗಡೆ ಮಾಡಿರುವ ಅಂಕಿಅಂಶ. ವಿವಿಧ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳ ಪೈಕಿ ಯಾರು ಹೆಚ್ಚು ಶ್ರೀಮಂತರಾಗಿದ್ದಾರೆ, ನಂಬರ್ 1 ಯಾರು, ನಂಬರ್ 2 ಯಾರು, ನಂಬರ್ 3 ಯಾರು, ಇದು ಅಧಿಕೃತವಾಗಿ, ಸಹಜವಾಗಿ ಇದು ಅಧಿಕೃತ ಆಸ್ತಿ ಏನು ಘೋಷಣೆ ಮಾಡಿರ್ತಾರಲ್ಲ ಅದರ ಆಧಾರದಲ್ಲಿ ಬಂದಿರುತ್ತೆ. ಇದನ್ನು ಹೊರತುಪಡಿಸಿದಂತೆ ಯಾರದ್ದೇನಿದೆ ಅನ್ನೋದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ, ಬಿಡಿ, ಅದು ಬಿಟ್ಟಾಕಿ. ಅಧಿಕೃತ ಆಸ್ತಿ ಘೋಷಣೆ ಆಧಾರದಲ್ಲಿ ಎಲ್ಲ ಅವರ ಮೌಲ್ಯವನ್ನು ಅಳೆದಿರೋದು. ಅತಿ ಹೆಚ್ಚು ಮೌಲ್ಯದ ಆಸ್ತಿ ಹೊಂದಿರುವ ಮುಖ್ಯಮಂತ್ರಿಗಳ ಪಟ್ಟಿಯಲ್ಲಿ ಕರ್ನಾಟಕ CM ಸಿದ್ದರಾಮಯ್ಯನವರು ಸದ್ಯ 3ನೇ ಸ್ಥಾನವನ್ನ ಪಡೆದಿದ್ದಾರೆ ಅನ್ನೋದು ಕುತೂಹಲಕಾರಿ ವಿಚಾರ. ಸಿದ್ದರಾಮಯ್ಯನವರು ಸಿಂಪಲ್ ಮುಖ್ಯಮಂತ್ರಿ ಅಂತಾನೆ ಕರೆಸ್ಕೊಂಡವರು. ಆದರೆ ಇತ್ತೀಚೆಗೆ ಈ ಅವಧಿಯಲ್ಲಿ ಅವ್ರಿಗೆ ಈ ಮೂಡ ಹಗರಣ ಸುತ್ತಕೊಳ್ತು, 14 ಸೈಟ್ಗಳ ಕೇಸು, ಅದರ ಸುತ್ತ ಬೇರೆ ಬೇರೆ ವಿಚಾರಗಳೆಲ್ಲ ಸುತ್ತಿಕೊಂಡಿದ್ದಾವೆ. ಆ ಮೂಡ ಕೇಸ್ ಬರ್ತಾ ಇದ್ದ ಹಾಗೆ ಬೇರೆ ಅವ್ರ ಮನೆ ನಿರ್ಮಿಸಿದ ಜಾಗ ಅಕ್ರಮ, ಮತ್ತೊಂದು ಮಗದೊಂದು ಆರೋಪಗಳೆಲ್ಲ ಕೇಳಿಬಂದ್ವು. ಈ ಜುಜುಬಿ 14 ಸೈಟ್ಗೋಸ್ಕರ ನಾನು ಇಂಥ ಅಕ್ರಮ ಮಾಡ್ತೀನ, ಸಾಧ್ಯವೇ ಇಲ್ಲ ಅಂತ ಸೆಡ್ ಹೊಡೆದಿದ್ದಾರೆ. ಕೇಸ್ ನಡೀತಿದೆ, ಅದು CBIಗೆ ಹೋಗಬೇಕು ಅನ್ನೋ ಕೇಸ್ ಕೂಡ ನಿರ್ಣಾಯಕ ಹಂತದಲ್ಲಿದೆ, ಕೋರ್ಟಲ್ಲಿದೆ, ನೋಡಬೇಕು. ಆದರೆ ಈಗ ಈ ಹೊತ್ತಲ್ಲಿ ಹೊರಬಿದ್ದಿರುವಂಥ ಈ ಸಮೀಕ್ಷೆಯ ರಿಪೋರ್ಟ್ ಏನು ಹೇಳ್ತಿದೆ ನೋಡಿ. ಕುಬೇರ ಸಿಎಂಗಳು ಇವರು. ಚಂದ್ರಬಾಬು ನಾಯ್ಡು ಅವರು ನಂಬರ್ 1 ಸ್ಥಾನದಲ್ಲಿದ್ದಾರೆ, 931 ಕೋಟಿ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ದೇಶದ ಅತಿ ಶ್ರೀಮಂತ ಮುಖ್ಯಮಂತ್ರಿ ಅಂತ ಅನಿಸ್ಕೊಂಡಿದ್ದಾರೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಬರೀ 15 ಲಕ್ಷ ಮೌಲ್ಯದ ಆಸ್ತಿ ಹೊಂದಿದ್ದು ಅತ್ಯಂತ ಕಡಿಮೆ ಆಸ್ತಿ ಅಂತ ಈ ವರದಿ ಸಮೀಕ್ಷೆಯನ್ನ ಇಟ್ಟಿರೋದು. ನಂಬರ್ 1 ಚಂದ್ರಬಾಬು ನಾಯ್ಡು ಅವರು. ನಂಬರ್ 2 ಪೇಮಾ ಖಂಡು ಅವರು 332 ಕೋಟಿ ಆಸ್ತಿಯನ್ನ ಹೊಂದಿದ್ದಾರೆ. ಮೂರನೇ ಸ್ಥಾನದಲ್ಲಿ ಕರ್ನಾಟಕ CM ಸಿದ್ದರಾಮಯ್ಯನವರಿದ್ದು 51 ಕೋಟಿ ಮೌಲ್ಯದ ಆಸ್ತಿಯನ್ನ ಸಿದ್ದರಾಮಯ್ಯನವರು ಹೊಂದಿದ್ದಾರೆ. ಈ ಸಮೀಕ್ಷೆ ಇನ್ನೂ ಹಲವು ಕುತೂಹಲಕಾರಿ ಅಂಶಗಳನ್ನು ತೆರೆದಿಟ್ಟಿರೋದು. ದೇಶದ ವಿವಿಧ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸಿಎಂಗಳ ಸರಾಸರಿ ಆಸ್ತಿಯ ಮೌಲ್ಯ 52.59 ಕೋಟಿ ರೂಪಾಯಿ ಅಂತ ಅಂದಾಜು ಮಾಡಿದ್ದಾರೆ. ಇಡೀ ದೇಶದ ತಲಾ ನಿವ್ವಳ ಆದಾಯ 2023-24ರದ್ದು ಒಂದು ಎಕ್ಸಾಂಪಲ್ ತಗೊಂಡ್ರೆ ಸರಾಸರಿ 1,85,854 ರೂಪಾಯಿಗಳು. ಆದರೆ ಸಿಎಂಗಳ ತಲಾ ಆದಾಯ ಎಷ್ಟು? 13,64,319ರಷ್ಟು. ಇದು ದೇಶದ ನಾಗರಿಕ ತಲಾ ಆದಾಯಕ್ಕಿಂತ 7.3ರಷ್ಟು ಹೆಚ್ಚಳವಾಗಿದೆ. ಸೊ ದೇಶದ ತಲಾ ಆದಾಯಕ್ಕಿಂತ ಇದು ಎಷ್ಟಿದೆ, ನಾಗರಿಕರ ತಲಾ ಆದಾಯಕ್ಕೂ ಮುಖ್ಯಮಂತ್ರಿಗಳ ತಲಾ ಆದಾಯಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅನ್ನೋದನ್ನು ಇದು ತೋರಿಸ್ಕೊಡ್ತಿದೆ. 31 ಮುಖ್ಯಮಂತ್ರಿಗಳ ಒಟ್ಟು ಆಸ್ತಿ ಮೌಲ್ಯ ಬರೋಬ್ಬರಿ 1630 ಕೋಟಿ ರೂಪಾಯಿಗಳಷ್ಟು. ಈಗ ಸದ್ಯ ಈ ಪಟ್ಟಿಯಲ್ಲಿ ಚಂದ್ರಬಾಬು ನಾಯ್ಡು ಅವರು ನಂಬರ್ 1 ಆಗಿದ್ದು, ಪೇಮಾ ಖಂಡೂರು ನಂಬರ್ 2, ಸಿದ್ದರಾಮಯ್ಯನವರು ಮೂರನೇ ಸ್ಥಾನದಲ್ಲಿದ್ದಾರೆ. ಸಿದ್ದರಾಮಯ್ಯನವರು ಆರಂಭದಿಂದ ಯಾವುದೇ ಕಳಂಕವಿಲ್ಲದ ಮುಖ್ಯಮಂತ್ರಿ ಅಂತಾನೆ ಹೆಗ್ಗಳಿಕೆಯನ್ನ ಗಳಿಸಿದ್ರು. ಭ್ರಷ್ಟಾಚಾರ, ED, CBI ಯಾರು ಹೆದರಿಸೋದಕ್ಕಾಗಲ್ಲ ಅಂತಾನೆ ಸಿದ್ದರಾಮಯ್ಯನವರು ಹೆಚ್ಚು ರಾಜಕಾರಣದಲ್ಲಿ ಚರ್ಚೆಗೆ ಬಂದಿದ್ದು. ಆದರೆ ಇತ್ತೀಚೆಗೆ ಒಂದಾದ ಮೇಲೆ ಒಂದು ಹಗರಣಗಳು ಸುತ್ತುಕೊಂಡಿವೆ. ಆದರೆ ಇನ್ನೂ ಅದನ್ನೆಲ್ಲ ಸಾಬೀತಾಗಬೇಕು. ಅರ್ಕಾವತಿ ಹಗರಣ ಸುತ್ತಕೊಳ್ತು, ಅದಾದ ಮೇಲೆ ಈ ಅವಧಿಯಲ್ಲಿ ಮೂಡಾ ಕೇಸು, ಮತ್ತು ಹಿಂದಿನ ಅವಧಿಯಲ್ಲಿ ಆ ಹ್ಯೂಬ್ಲೋ ವಾಚ್ ಪ್ರಕರಣ ಎಲ್ಲ ಸಿದ್ದರಾಮಯ್ಯನವರ ಇಮೇಜ್ಗೆ ಒಂದಿಷ್ಟು ಸಮಸ್ಯೆಯನ್ನು ತಂದಿಟ್ಟಿತ್ತು. ಈಗಂತೂ ಕಪ್ಪು ಚುಕ್ಕೆಯ ವೈಟ್ನರ ಅನ್ನೋದ್ರ ಸುತ್ತನೇ ಜಟಾಪಟಿ ಆಗ್ತಿದೆ. ಆದರೆ ಇದೆಲ್ಲದ್ರ ನೋಡಿ ಅಕ್ರಮ ಆಸ್ತಿ ಮಾಡಿದ್ದಾರಾ ಇಲ್ವಾ ಸಿದ್ದರಾಮಯ್ಯನವರು ಅನ್ನೋದು ಇನ್ನೂ ಸಾಬೀತಾಗಬೇಕಾಗಿರೋದು, ಕೇಸ್ ನಡೀತಿರೋದು. ಇದರ ನಡುವೆ ಅಧಿಕೃತ ಆಸ್ತಿಯಲ್ಲಿ ಸಿದ್ದರಾಮಯ್ಯನವರು ದೇಶದ ಮೂರನೇ ಅತಿ ದೊಡ್ಡ ಶ್ರೀಮಂತ ಮುಖ್ಯಮಂತ್ರಿ ಆಗಿದ್ದಾರೆ ಅನ್ನೋದು ಗಮನಾರ್ಹ. ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.